Bigg Boss ಮನೆಗೆ ಇದೀಗ ಹನುಮಂತನ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ಬರೋಣ. ಈ ವಿಡಿಯೋ ನೋಡ್ಕೊಂಡ್ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಫ್ಯಾಮಿಲಿ ರೌಂಡ್ ನಡೀತಾ ಇದ್ದು, ಬಿಗ್ ಬಾಸ್ ಕೊನೆಯ ಒಂದು ವಾರದ ಗಳಿಗೆಯಲ್ಲಿ ಮುಕ್ತಾಯಗೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಫ್ಯಾಮಿಲಿ ಅವರನ್ನು ಕರೆತಂದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸರ್ಪ್ರೈಸ್ ಒಂದನ್ನು ಬಿಗ್ ಬಾಸ್ ತಂಡ ಒಂದು ಕೊಡ್ತಾ ಇದೆ ವೀಕ್ಷಕರೇ. ಹಲವಾರು ಸ್ಪರ್ಧಿಗಳು ಇದೀಗ ಅವರ ಫ್ಯಾಮಿಲಿಯ ಜೊತೆ ಎಂಜಾಯ್ನ ಮಾಡ್ತಾ ಇದ್ರೆ, ಹನುಮಂತನಿಗೆ ಬಿಗ್ ಬಾಸ್ ಸಡನ್ ಆಗಿ ಶಾಕ್ ಕೊಟ್ಟಿದ್ದು, ಇದೀಗ ದಿಢೀರೆಂದು ಕಳೆದ ಒಂದು ವಾರದ ಎಪಿಸೋಡ್ನಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಮಂಕಾಗಿದ್ದಂತಹ ಸುದೀಪ್ ಅವರು ಮತ್ತೆ ಕೆರಳಿಸಿದ್ದಾರೆ. ಯಾಕೆ ಮಂಕಾಗಿದ್ದೀರ ಅಂತ ವಿಡಿಯೋಗಳ ಅಭಿಮಾನಿ ಕೊಟ್ಟ ಒಂದು ವಿಡಿಯೋದ ಮೂಲಕ ಕ್ಲಾರಿಟಿ ಕೊಟ್ಟ ಹನುಮಂತ, ಮನೆಯ ಮೇಲೆ ಇದೀಗ ಫ್ಯಾಮಿಲಿಯ ಮೇಲೆ ಸ್ವಲ್ಪ ನೆನಪು ಆಗ್ತಾ ಇದೆ, ಹಾಗಾಗಿ ಅವರು ಕರೆ ಬಂದರೆ ಸಾಕು ಮತ್ತೆ ಸ್ಟ್ರಾಂಗ್ ಆಗ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದರು. ಅದೇ ಒಂದು ಕೋರಿಕೆ ಆಸೆ ಮೇರೆಗೆ ಇವತ್ತು ಬಿಗ್ ಬಾಸ್ ಮನೆಗೆ ಹನುಮಂತನ ತಾಯಿ ಎಂಟ್ರಿ ಕೊಟ್ಟಿದ್ದಾರೆ ವೀಕ್ಷಕರೇ. ಇದು ಕಿಚ್ಚ ಸುದೀಪ್ ಅವರು ಬರಲೇಬೇಕು ಎಂಬುದಂತೆ ಹೇಳಿ ಇದೀಗ ಅವರನ್ನು ಕರೆತಂದಿದ್ದಾರೆ. ಕೆಲಸದ ಬ್ಯುಸಿಯಲ್ಲೂ ಇದ್ರೂ ಕೂಡ, ಕುರಿಯನ್ನು ಮೇಯಿಸುವ ಒಂದು ಕೆಲಸದಲ್ಲೂ ಬ್ಯುಸಿ ಇದ್ರೂ ಕೂಡ ಅವರ ತಾಯಿ ಹನುಮಂತನನ್ನು ನೋಡಲು ಬಿಗ್ ಬಾಸ್ ಮನೆ ಒಳಗೆ ಎಂಟ್ರಿ ಕೊಟ್ಟಿದ್ದು ಬಹಳ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಹನುಮಂತನನ್ನು ಅವರ ತಾಯಿಯನ್ನು ನೋಡಿ ಅನೇಕರು ಖುಷಿಯನ್ನು ವ್ಯಕ್ತಪಡಿಸಿದ್ದು ಅಲ್ಲದೆ, ಹನುಮಂತನಿಗೆ ಈ ರೀತಿಯಾಗಿ ಸರ್ಪ್ರೈಸ್ ಕೊಟ್ಟ ಬಿಗ್ ಬಾಸ್ಗೆ ಧನ್ಯವಾದಗಳನ್ನು ಹೇಳಿ ತಾಯಿಯ ಜೊತೆ ಕೆಲವು ಗಂಟೆಗಳ ಕಾಲ ಮಾತನಾಡಿ ಸ್ಪರ್ಧಿಗಳ ಪರಿಚಯವನ್ನು ಮಾಡಿಕೊಟ್ಟು ಹಲವಾರು ಸ್ಪರ್ಧಿಗಳ ನಡುವಿನ ಮಾತುಕತೆ ನಡೆಸಿ ತುಂಟಾಟವನ್ನು ಮಾಡಿದು ಇದೀಗ ತನ್ನ ಮಗನಿಗೆ ಕೈತೂತನ್ನು ತಂದು ಕೊಟ್ಟು ಇದೀಗ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಹನುಮಂತ ಇವತ್ತು ತಾಯಿಯನ್ನು ನೋಡಿ ಕಣ್ಣೀರನ್ನು ಹಾಕಿದ್ದು ಆನಂದದಿಂದ ಖುಷಿಯಾಗಿರುವ ವಿಚಾರ ನೋಡಿದರೆ ಅಭಿಮಾನಿಗಳಿಗೆ ಖುಷಿಯನ್ನು ತಂದಿದೆ. ಸ್ಪೆಷಲ್ ಆಗಿ ಹನುಮಂತನನ್ನ ಫ್ಯಾಮಿಲಿ ರೌಂಡ್ನಲ್ಲಿ ಇದೀಗ ಅವರ ತಾಯಿಯನ್ನು ನೋಡಿದ್ದು ಬಿಗ್ ಬಾಸ್ ಮನೆಗೆ ಬಹಳ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಹನುಮಂತ ಅವರ ಅಭಿಮಾನಿಗಳಾಗಿದ್ದರೆ ಬಿಗ್ ಬಾಸ್ ಮನೆಯಲ್ಲಿ ಈ ಸೀಸನ್ನಲ್ಲಿ ಯಾರು ಗೆಲುವನ್ನು ಸಾಧಿಸ್ತಾರೆ, ಹಾಗೆ ಟಾಪ್ 5 ಕಂಟೆಸ್ಟೆಂಟ್ ಯಾರು ಎಂಬುದನ್ನು ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಕೂಡಲೇ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ನಿಮಗೆ ಹನುಮಂತ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.